ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ವಯಸ್ಸಿನ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ಚೂಡಿದಾರದ ಟಾಪನ್ನು ಕಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಮೀಟರ್ ಕಾಟನ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಕಾಟನ್ ಅಂದರೆ ಕುಯಿನಿ ಮಿಕ್ಸ್ ಇದೆ. ಅದಕ್ಕೆ ಏಯ್ಟಿ ಸೆಂಟಿಮೀಟರು ಪಾಲಿಸ್ಟರ್ ಲೈನಿಂಗನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಮತ್ತು ಇದು ಪೈಪಿಂಗ್ ಕೊಡೋದಕ್ಕೆ ಬ್ಲ್ಯಾಕ್ ಕಲರ್ದು ಬಟ್ಟೆ ತಗೊಂಡಿದ್ದೀನಿ. ಹಾಗೆಯೇ ಬ್ಯಾಕಿಗೆ ಜಿಪ್ಪು ಮತ್ತು ಲೇಸು, ಇದಿಷ್ಟನ್ನು ನಾನು ತಗೊಂಡಿದ್ದೀನಿ. ಈಗ ಯಾವ ರೀತಿಯಾಗಿ ಕಟ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಈಗ ವಿಡಿಯೋಗೆ ಹೋಗೋಣ. ಇಲ್ಲಿ ನಾನು ಬಟ್ಟೆನ ನಾಲ್ಕು ಫೋಲ್ಡಿಂಗಲ್ಲಿ ಮಡಚಿಟ್ಕೊಂಡಿದ್ದೀನಿ. ಈಗ ಟೋಟಲ್ ಲೆಂತು ಇಪ್ಪತ್ತಾರು ಇಂಚ್ ತೊಗೊಂಡಿದ್ದೀನಿ. ಮೇಲ್ಭಾಗದಲ್ಲಿ ನಾನು ನೋಡ್ಕೊಳ್ಳಿ, ಟೋಟಲು ನಾಲ್ಕೂವರೆ ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಶ್ ಆರ್ಮ್ ಹೋಲು ಶೋಲ್ಡ್ರದು ಈಚೆ ಕಡೆಗೆ ಆರ್ಮ್ ಹೋಲ್ ಡೀಪ್ ಬಂದು ಅದು ಕೂಡ ನಾಲ್ಕೂವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳದು ಒಂದು ಅಳತೆಗೆ ತಕ್ಕ ಮಾರ್ಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ನಾಲ್ಕೂವರೆಯಿಂದ ಐದು ವರ್ಷದ ಒಂದು ಹೆಣ್ಮಗಳಿಗೆ ಬಟ್ಟೆ ಸ್ಟಿಚ್ ಮಾಡ್ತಿರೋದು. ಈಗ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ನಾನು ಮಾರ್ಕನ್ನ ಹಾಕ್ಕೊಂಡಿದ್ದೀನಿ. ನೋಡಿಬಿಟ್ಟು ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಇನ್ನು ನೆಕ್ಸ್ಟು ನೆಕ್ಕು ನೆಕ್ಕು ನಾನು ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತೀನಿ. ಚಿಕ್ಕ ಮಕ್ಕಳಾಗಿರೋದಕ್ಕೆ ನೆಕ್ದು ಡೀಪೆಲ್ಲ ತುಂಬ ಕಮ್ಮಿ ಸಾಕು. ಅದಕ್ಕೆ ನಾನಿಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಿದ್ದೀನಿ ಫ್ರಂಟಲ್ಲಿ. ಇದು ಫ್ರಂಟ್ ಪಾರ್ಟು ಮೂರುವರೆ ಇಂಚಿಗೆ ಹಾಕ್ಕೊಂಡು ಅಗಲ ನಾನಿಲ್ಲಿ ಎರಡು ಇಂಚಿಗೆ ಟಿಕ್ ಮಾಡ್ಕೊಳ್ತೀನಿ. ಚೂಡಿದಾರದ ಟಾಪ್ ಆಗಿದ್ದಕ್ಕೆ ತುಂಬ ಜಾಸ್ತಿ ಡೀಪ್ದ ಅವಶ್ಯಕತೆಯೂ ಇರೋದಿಲ್ಲ, ಒಂದು ನಾರ್ಮಲ್ ಡೀಪಲ್ಲಿ ಸ್ಟಿಚ್ ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ. ಸಪ್ರೇಟ್ ಸಪ್ರೇಟು ಯಾಕೆ ಇಟ್ಟಿಲ್ಲ ಅಂತ ಹೇಳಿದರೆ, ಇದು ಟೋಟಲ್ ಒಂದೇ ಮೀಟ್ರ್ ಬಟ್ಟೆ ಇರೋದಕ್ಕೆ ಇಡ್ಲಿಕ್ಕಾಗಲ್ಲ. ಅದಕ್ಕೆ ನಾನಿಲ್ಲಿ ಈ ರೀತಿಯಾಗಿ ಬಟ್ಟೆನ ಫೋಲ್ಡಿಂಗನ್ನು ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಇಲ್ಲಿ ನೋಡಿ, ಟೋಟಲು ಹನ್ನೊಂದುವರೆ ಇಂಚು ಬೇಕಾಗಿರೋದು. ಹನ್ನೊಂದುವರೆದು ಅರ್ಧ ಅಂತ ಹೇಳಿದರೆ ಐದು ಮುಕ್ಕಾಲು ಇಂಚು ಬರುತ್ತೆ. ಎದೆ ಸುತ್ತಳತೆ ಹನ್ನೊಂದುವರೆ ಇಂಚು ಬೇಕಿರೋದು. ಆಗ ಕರೆಕ್ಟು ಸ್ಟಿಚಿಂಗ್ ಪಾಯಿಂಟು ಇಲ್ಲಿಗೆ ಬರುತ್ತೆ. ಐದು ಮುಕ್ಕಾಲು ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆಯೇ ಇನ್ನು ಎಕ್ಸ್ಟ್ರಾ ನಮಗೆ ಒಂದೂವರೆ ಇಂಚು ಬೇಕು. ನಾನಿಲ್ಲಿ ಒಂದೂವರೆ ಇಂಚನ್ನು ತಗೊಂಡಿದ್ದೀನಿ. ಈಗ ಓಪನ್ ಸೈಡ್ ಓಪನ್ ಚೂಡಿದಾರ್ ಆಗಿರೋದಕ್ಕೆ ಓಪನ್ದು ಅಳತೆ ನಾನಿಲ್ಲಿ ಹನ್ನೆರಡೂವರೆ ಇಂಚು ತಗೊಂಡಿದ್ದೀನಿ. ನೀವು ಯಾವುದೇ ಮಕ್ಕಳಿಗೆ ಸ್ಟಿಚ್ ಮಾಡುವಾಗ ಅಳತೆ ನೋಡ್ಕೊಳ್ಳಿ, ನಿಮಗೆ ಯಾವ ಅಳತೆಯಲ್ಲಿ ಬೇಕು ಆ ಅಳತೆಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ನಾಲ್ಕೂವರೆಯಿಂದ ಐದು ವರ್ಷದ ಮಗುಗೆ, ಅಂದರೆ ನಾಲ್ಕು ವರ್ಷದಿಂದ ಐದು ವರ್ಷದ ಮಕ್ಳಿಗೂ ಈ ಅಳತೆ ಆಗ್ಬೋದು. ಮಕ್ಕಳದು ಹೈಟು ವೆಯ್ಟದ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೋಡಿ, ಈಗ ಓಪನ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಿಟ್ಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದೇ ಥರ ಎದೆ ಸುತ್ತಳತೆಗಿಂತ ಕಾಲಿಂಚು ಜಾಸ್ತಿ ಬೇಕು, ಅದಕ್ಕೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಓಪನ್ಗೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಫೋಲ್ಡಿಂಗಲ್ಲಿ ಹೋದರೆ ಇನ್ನು ನಾನು ಫಸ್ಟ್ ಏನು ಮಾರ್ಕ್ ಮಾಡಿದ್ದೀನಿ ಅಷ್ಟು ಉಳ್ಕೊಳ್ಳುತ್ತೆ. ಈಗ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೊಂಡ್ಮೇಲೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟು ರೆಡಿಯಾಗಿದೆ. ಇನ್ನು ಇಲ್ಲಿ ಫ್ರಂಟಲ್ಲಿ ನೋಡ್ಕೊಳ್ಳಿ, ಸೊಂಟದ ಹತ್ರ ಶೇಪ್ಗೆ ಸ್ವಲ್ಪ ಈ ರೀತಿಯಾಗಿ ನಾನು ಶೇಪ್ ಮಾರ್ಕಿಂಗ್ ಚಾಕ್ ಪೀಸಲ್ಲೇ ಕೊಟ್ಕೊಂಡು ಹೀಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲೇನು ತೋರಿಸ್ತಿದ್ದೀನೋ ಅದು ಓಪನ್ಗೆ ಅಂತ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿರೋದು. ಈಗ ಫ್ರಂಟ್ ಪೀಸು ರೆಡಿಯಾಗಿದೆ. ಇಲ್ಲಿ ಇನ್ನೊಂದು ಮಾರ್ಕ್ ಹಾಕಿರೋ ಕಡೆ ಓಪನ್ನು ರೆಡಿ ಆದಮೇಲೆ ಎಷ್ಟು ಬೇಕು ಅಷ್ಟು ಬರುತ್ತೆ. ನೋಡಿ, ಇಲ್ಲಿ ನಾನು ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ ಮಾತ್ರ ಕಟ್ ಮಾಡ್ಕೊಂಡಿಲ್ಲ, ನೆಕ್ ಸಪ್ರೇಟ್ ಆದಮೇಲೆ ಕಟ್ ಮಾಡ್ಕೊಳ್ಬೇಕು. ಅದಕ್ಕೆ ನೆಕ್ ಸಪ್ರೇಟ್ ಆದಮೇಲೆ ನಾನು ಅದು ಕಟ್ ಮಾಡಿಕೊಂಡು ಈಗ ಬ್ಯಾಕ್ ಪೀಸು ತೋರಿಸ್ತಿರೋದು. ಇದು ಕೂಡ ಅಷ್ಟೇ, ಅದೇ ಅಳತೆ, ಆದರೆ ಬ್ಯಾಕಲ್ಲಿ ಫ್ರಂಟಿಗಿಂತ ಒಂದು ಇಂಚ್ ಎಕ್ಸ್ಟ್ರಾ ಡೀಪ್ ಇಟ್ಕೊಳ್ತಿದ್ದೀನಿ. ನಾಲ್ಕೂವರೆ ಇಂಚಿಗೆ ನಾನು ಮಾರ್ಕ್ ಮಾಡಿಬಿಟ್ಟು ಅಗಲ ಒಂದೆರಡು ಇಂಚಿಗೆ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ರೌಂಡ್ ನೆಕ್ಕನ್ನೇ ನಾನು ತಗೊಂಡಿದ್ದೀನಿ. ನಿಮಗೆ ಬೇರೆ ನೆಕ್ ಬೇಕು ಅಂತ ಹೇಳಿದ್ರೆ ಬೇರೆ ನೆಕ್ಕಿಗೆ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಬೋದು. ಅದೇ ಥರ ನಾನು ಬ್ಯಾಕಲ್ಲಿ ಜಿಪ್ ಇಡೋದಕ್ಕೆ ಜಿಪ್ಪಿಗೆ ಏನು ಲೆಂತ್ ಬೇಕು ಅಷ್ಟನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನಿಮ್ಮ ಬಟ್ಟೆಗೆ ಅನುಸಾರವಾಗಿ ನೀವು ಜಿಪ್ನ ಒಂದು ಲೆಂತನ್ನು ಅಳ್ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ನೋಡಿ ನೆಕ್ಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಅದೇ ಥರ ಬ್ಯಾಕಲ್ಲಿ ಓಪನನ್ನು ಮಾಡ್ಕೊಳ್ತಿದ್ದೀನಿ. ಯಾಕೆಂತ ಹೇಳಿದ್ರೆ ಜಿಪ್ ಇಟ್ಟರೆ ಮಕ್ಕಳಿಗೆ ಹಾಕೋದಿಕ್ಕೆ ಮತ್ತು ಬಿಚ್ಚೋದಿಕ್ಕೆ ಎಲ್ಲ ಸುಲಭ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಜಿಪ್ ಕೊಡ್ತಾಯಿದ್ದೀನಿ. ನೋಡಿ, ಈಗ ಬಾಡಿ ಪೀಸು ಕಟ್ ಮಾಡಿ ಆಗಿದೆ. ಈಗ ಲೈನಿಂಗ್ ಪೀಸು ನಾನು ಏಯ್ಟಿನೇ ತೊಗೊಂಡಿರೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು ಮೀಟ್ರ್ ತೊಗೊಳ್ಳಿ, ನನಗೆ ಏಯ್ಟಿ ಸಾಕು, ಸುಮ್ಮನೆ ಯಾಕೆ ಬಟ್ಟೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನೋಡಿ ಈ ರೀತಿ ನಾನು ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡಿಕೊಂಡು ಈ ಕಡೆ ತುದಿಯಿಂದ ನಾನು ಕಟ್ ಮಾಡ್ಕೊಳ್ತೀನಿ. ಇದೇ ಬಟ್ಟೆ ಸಾಕಾಗುತ್ತೆ. ನೋಡಿ, ಈಗ ಲೈನಿಂಗು ಮತ್ತು ಬಾಡಿ ಒರಿಜಿನಲ್ ಪೀಸ್ ಏನಿದೆ ಅದು ರೆಡಿಯಾಗಿದೆ. ಈಗ ಸ್ಲೀವ್ ಸ್ಲೀವ್ದು ಬಟ್ಟೆನ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈಗ ಮೂರು ಇಂಚು ಮೂರು ಇಂಚಿಗೆ ನಾನು ಅಳತೆಯನ್ನು ಮಾಡ್ಕೊಂಡಿದ್ದೀನಿ. ಜೊತೆಗೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ರೆಡಿ ಆದಮೇಲೆ ಮೂರು ಇಂಚು ಬೇಕು. ನಾನಿಲ್ಲಿ ಕೆಳಗಡೆ ಪಟ್ಟಿ ಕೊಡೋದಕ್ಕೆ ಅರ್ಧ ಇಂಚು ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಳತೆ ಕೆಳಗಡೆ ನಾಲ್ಕು ಇಂಚು ಬೇಕು, ಅದ್ರ ಜೊತೆಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸಿ ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆಯಿಂದ ನಾನು ಒಂದೂವರೆ ಇಂಚಿಗೆ ಮಾರ್ಕನ್ನು ಹಾಕ್ತಿದ್ದೀನಿ. ಹಾಕಿಬಿಟ್ಟು ಟೋಟಲ್ ಇಲ್ಲೂ ಕೂಡ ಅಷ್ಟೇ ಒಂದು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನೋಡಿ ಈ ರೀತಿಯಾಗಿ ನಾನು ಶೇಪನ್ನು ಕೊಟ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಕಟ್ ಮಾಡಿ ಬಟ್ಟೆ ಸ್ಟಿಚ್ ಮಾಡಿದರೆ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ. ನೋಡಿ, ಇಲ್ಲಿ ನಾನು ಸ್ಲೀವನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಶೇಪ್ ಕೊಡಬೇಕಲ್ವ, ಅದಕ್ಕೆ ನೋಡಿ ಒಂದು ಸೈಡು ನಾನು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ ಈ ರೀತಿ ಲೈಟಾಗಿ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ಈಗ ನೋಡಿ ಸ್ಲೀವ್ ರೆಡಿಯಾಗಿದೆ. ಇದು ಒಂದು ಕಾಲು ಇಂಚು ಅಳತೆ ಮಾಡಿ ಬಟ್ಟೆ ಕಟ್ ಮಾಡಿದ್ದೀನಿ. ಇದು ತುದಿಗೆ ಪಟ್ಟಿ ಕೊಡೋದಿಕ್ಕೆ, ಸ್ಲೀವ್ನ ತುದಿಗೆ ಇದು. ನೆಕ್ಸ್ಟು ನಾನಿಲ್ಲಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತಿದ್ದೀನಿ. ಇದು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಪೈಪಿಂಗು ಮತ್ತು ಟ್ಯಾಗಿಗೆ. ನೋಡಿ ಇಲ್ಲಿ ಈಗ ಬಾಡಿ ಪೀಸ್ ರೆಡಿಯಾಗಿದೆ. ಅದೇ ಥರ ಸ್ಲೀವು, ಪೈಪಿಂಗು ಎಲ್ಲದಕ್ಕೂ ನಾನಿಲ್ಲಿ ಬಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ದರೆ.
ಓಕೆ, ಆಗ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬೈ.